ಪವಿತ್ರ, ನಿಜಕ್ಕೂ ನೀನು ತ್ಯಾಗಮಯಿ. ನಿನಗೆ ನನ್ನದೊಂದು ನಮಸ್ಕಾರ.
ಪವಿತ್ರ, ನನ್ನ ಹೆಸರಿಟ್ಟು ನೀ ಮಾಡಲು ಹೊರಟ ಕಾರ್ಯಕ್ಕೆ ಕಾರ್ಯಕ್ಕೆ ನಾನು ಚಿರಋಣಿ. ನಾನು ಚಿರಋಣಿ. ಆದರೆ ಆದರೆ ಈಗ ನನ್ನದೊಂದು ಮಾತು ಒಂದು ಮಾತು ಅಮರ್ ಮತ್ತು ಪಲ್ಲವಿ ಹೇಳಿದ ಮಾತಿನಲ್ಲಿ ಅರ್ಥವಿದೆ. ನಿನಗೆ ನನ್ನ ಆಶೀರ್ವಾದ ಆಶೀರ್ವಾದ ಸದಾ ಇದೆ ಸದಾ ಇದೆ. ನೀನು ನೀನು ಪ್ರಾಣೇಶ್ನನ್ನು ಮದುವೆಯಾಗು ಹಾಗೂ ನಿನ್ನ ತಂದೆ ಮತ್ತು ಅಣ್ಣನ ಅಂತಿಮ ದರ್ಶನಕ್ಕೆ ಹೋಗು. ಪ್ರಾಣೇಶ್ ಪ್ರಾಣೇಶ್, ನೀನು ನನ್ನ ನೀನು ನನ್ನ ಆತ್ಮೀಯ ಸ್ನೇಹಿತ. ನಿನಗೆ ನನ್ನ ಮಾತು ಮಾತು ಕೇಳಿರಬೇಕಲ್ಲ ಕೇಳಿರಬೇಕಲ್ಲ. ನಿನಗೂ ಒಳ್ಳೆಯದಾಗಲಿ ಒಳ್ಳೆಯದಾಗಲಿ. ನನ್ನ ಮಾತಿನಂತೆ ಪವಿತ್ರಳನ್ನು ಮದುವೆಯಾಗು ಮದುವೆಯಾಗು. ಅಮರ್ ಅಮರ್, ನನ್ನ ತಂಗಿ ಯಾವತ್ತೂ ನಿನ್ನ ಅಂಗೈಯಲ್ಲಿರುವ ಮಗುವಾಗಿರಲಿ ಎಂಬುದೇ ನನ್ನ ಆಸೆ ನನ್ನ ಆಸೆ. ಅವಳನ್ನು ವರಿಸಿದ್ದಕ್ಕೆ ನಿನಗೆ ಧನ್ಯವಾದಗಳು. ಧನ್ಯವಾದ. ತಂಗಿ ಪಲ್ಲವಿ ಪಲ್ಲವಿ, ಕೆಲ ಸಮಯದಲ್ಲಿ ನೀನೊಂದು ತೀರ್ಮಾನ ತೆಗೆದುಕೊಳ್ಳಲಿರುವೆ. ಅದು ಸರಿಯಾಗೇ ಇರುತ್ತದೆ ಕೂಡ. ಮತ್ತೊಂದು ಜನ್ಮದಲ್ಲಿ ನಿನ್ನ ಮಗನಾಗಿ ಹುಟ್ಟುತ್ತೇನೆ. ನಿಮ್ಮೆಲ್ಲರಿಗೂ ನನ್ನ ಆಶೀರ್ವಾದ ಸದಾಕಾಲ ಇರುತ್ತದೆ. ನಾನಿನ್ನು ಬರುವೆ.
ಶ್ವಾಸ.